पब्लिक टाइम्स के स्वागत नगर मुस्लिम समाज गांधी पवित्रवाद हब ಇವತ್ತು ಬಕ್ರೀದ ಹಬ್ಬ ಬಹುತೇಕ ಈ ನಾಡಿನಲ್ಲಿ ಅತ್ಯಂತ ಶ್ರೇಷ್ಠ ಹಬ್ಬ ಹಬ್ಬದಲ್ಲಿ ಎಲ್ಲರಿಗೂ ಒಂದು ಶ್ರೇಷ್ಠ ಹಬ್ಬ ನಾವು ವಿವಿಧ ರೀತಿಯಲ್ಲಿ ಏಕತೆಯನ್ನು ಕಂಡದ್ದು ಯಾಕೆ ವಿವಿಧ ಧರ್ಮ ವಿವಿಧ ಜಾತಿ ಇದ್ರೂ ಕೂಡ ಎಲ್ಲರೂ ಕೂಡ ಭಾರತೀಯರಾಗಿ ನಾವು ಎಲ್ಲ ಹಬ್ಬವನ್ನು ಅಷ್ಟೇ ಸಂತೋಷದಿಂದ ಮನಸಾರೆ ಆಚರಿಸಿರುವಂತಹ ಹಬ್ಬಗಳಲ್ಲಿ ನಮ್ಮ ಈ ಒಂದು ಬಕ್ರೀ ಹಬ್ಬ ಬಕ್ರೀದ್ ಹಬ್ಬದ ಶುಭಾಶಯ ಬಟ್ಟ ಪದರಿದು ಎಲ್ಲರಿಗೂ ನಾನು ಕೋರ್ತಾ ಈ ಒಂದು ಪವಿತ್ರವಾದ ದಿನದಂದು ಇವತ್ತಿನ ಪ್ರಾರ್ಥನೆಗಾಗಿ ನಮ್ಮ ಜೀವನ ಸಂಸ್ಥೆಯ ಅಧ್ಯಕ್ಷರಂತ ಮಲ್ಲ ಜುಶಾಂಗಡಿ ಪ್ರಾಬಾದ್ ಸಾಹೇಬ್ರೆ ಮತ್ತು ನಮ್ಮ ಹಿರಿಯರು ನಿವೃತ್ತ ಪ್ರಾಚಾರ್ಯರಾದಂಥ ಸಂಧಾನ ಬಿ ಎಸ್ ಖಾಜಿ ಸಾಹೇಬ್ರೆ ಮತ್ತು ಎಲ್ಲ ಸಮಸ್ಥನಗರದ ಎಲ್ಲ ಸಮಾಜದ ಗುರುಹಿರಿಯರೇ ಇವರು ಮಿತ್ರರೇ ಎಲ್ಲರಿಗೂ ನಾನು ಮತ್ತೊಮ್ಮೆ ಈ ಬಕ್ರೀ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದು ಒಂದು ಪವಿತ್ರವಾದ ಹಬ್ಬ ಜೊತೆಗೆ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು ಬಕ್ರೀದ್ ಹಬ್ಬವನ್ನು ಯಾವ ರೀತಿ ಹಸಿ ಸಿಗಿದರೆ ಕುಂಬಾನಿಯನ್ನು ಕೊಡುವಂಥದ್ದು ಎಷ್ಟು ಇದು ಬಹಳ ಒಳ್ಳೆ ಒಂದು ದೊಡ್ಡವಾದ ಒಂದು ಕೊಡುಗೆ ಆ ಭಗವಂತನ ಅದಾಹರಣ ಮತ್ತು ಹಜರತ್ತು ಮೊಹಮ್ಮದ್ ಪೈಯು ಇವತ್ತು ನಮಗೆ ಈ ಬಕ್ರೀದ್ ಹಬ್ಬದ ನಾವು ಕುಂಬಾನಿಯನ್ನು ಯಾವ ರೀತಿ ದಾನದ ಮುಖಾಂತರವನ್ನು ಪರಿಶೀಲಿಸುವ ಪಾವಿತ್ರ್ಯ ಬೆಳೆಸ್ಕೋಬೇಕನ್ನುವುದನ್ನ ಈ ಮಾನವರಿಗೆ ಕಲಿಸಿದಂತಹ ಒಂದು ಪವಿತ್ರವಾದ ದಿನ ಅಂತ ಪವಿತ್ರವಾದ ದಿನದಂದು ನನಗೂ ಕೂಡ ಇಲ್ಲಿ ಆವರಣವನ್ನು ಕೊಟ್ಟು ನನಗೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟುವಂತಹ ನಮ್ಮ ಅಂಜುಗಲ್ ಸಂಸ್ಥೆಯ ಅಧ್ಯಕ್ಷರಿಗೆ ಸಮಸ್ತ ಜನತೆಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸಿ ಮತ್ತು ಬಹಳ ವಿಶೇಷವಾದ ಪವಿತ್ರವಾದ ಇನ್ನೊಂದು ಕೆಲಸ ಇವತ್ತು ಏನು ನಡೀತಾ ಇದೆ ಅಂದ್ರೆ ನಮ್ಮ ಈದ್ಗಾ ಮಸೀದಿ ಕೂಡ ಇವತ್ತು ತಾವೆಲ್ಲ ಏನೋ ಒಂದು ಸಂಕಲ್ಪವನ್ನು ಮಾಡಿದ್ರು ಸಮಾಜದ ಇಡೀ ಕವಿ ಸಮಸ್ತ ಜನತೆ ಒಂದು ಸಂಕಲ್ಪವನ್ನು ಇವತ್ತು ಒಂದು ಮಸೀದಿ ಆಗಬೇಕು ಅಂತ ಬಹುದಿಲ್ಲ ಕನಸನ್ನು ಇವತ್ತು ಮನಸ್ಸು ಮಾಡಿದ್ರೆ ನಾನು ಆ ಅಧರ್ನಲ್ಲಿ ತಮ್ಮ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಎಲ್ಲರ ನಾಳನ್ನು ಬೆಳಕನ್ನ ಚೆಲ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಡಿಸಿ ಆ ಪವಿತ್ರವಾದ ಒಂದು ಇವತ್ತು ಉದ್ಘಾಟನೆಗೊಳಿಸೋದಕ್ಕೆ ನಮ್ಮ ಅಧ್ಯಕ್ಷರು ನನಗೆ ಆಜ್ಞೆ ಮಾಡಿದರು ನಾನು ಕೆಲವಷ್ಟು ವಾಗ್ದಾನವನ್ನು ಮಾಡಿದ್ದೆ ನಾನು ಐದು ಲಕ್ಷ ರೂಪಾಯಿ ವಾಗ್ದಾನವನ್ನು ಮಾಡಿದ್ದೆ ಬಹುತೇಕ ನಾನು ಎರಡು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೀನಿ ಇನ್ನು ಮೂರು ಲಕ್ಷ ರೂಪಾಯಿಯನ್ನು ಇವತ್ತೇ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಈಗಾಗಲೇ ನಮ್ಮ ಈದ್ಗಾದಲ್ಲಿ ನಾನು ನಮ್ಮ ಅಧ್ಯಕ್ಷರಲ್ಲಿ ಚರ್ಚೆ ಮಾಡಿ ಇದರ ಒಂದು ಸಿ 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 ಮಾಡಿಸ್ಕೊಂಡು ನಾನು ಅನ್ನೋ ಮಾತನ್ನು ಹೇಳಿದ್ದೆ ಬಹುತೇಕ ಮುಂದಿನ ವರ್ಷ ಇದೇ ಈ ಬಕ್ರೀದ ಹಬ್ಬದ ಒಳಗಡೆ ಇದರ ಸಮಸ್ತವಾಗಿ ಒಂದು ಸಿ ಸಿ ಎನ್ನು ನಾವು ಮಾಡ್ತೀನಿ ಮತ್ತು ನಮ್ಮ ಈ ದಿರ ಈ ಈಗಡೆ ಇರುವಂಥ ನಮ್ಮ ಕವರ ಸ್ಥಾನಕ್ಕೆ ಈಗಾಗಲೇ ಅಲ್ಲಿಯೂ ಕೂಡ ಕಾಮಗಾರಿ ಪ್ರಾರಂಭ ಆಗಿದೆ ಕಂಪ್ ಕಟ್ಟೋದಕ್ಕೆ ಸುಮಾರು ಐದು ಲಕ್ಷ ರೂಪಾಯಿ ಇವತ್ತು ನಮಗೆ ವರ್ಕ್ ಬೋರ್ಡ್ ಅಳವಾರ ಸ್ಯಾಂಕ್ಷನ್ ಆಗಿದೆ ಅದನ್ನು ಕೂಡ ಪೂರ್ಣಗೊಳಿಸಿ ಇಲ್ಲಿ ಏನು ತಾವು ಅನಿಸಿದಂತೆ ಇಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇವತ್ತೇನು ಅಂತಿಮ ಸಂಸ್ಕಾರವನ್ನು ತಾವು ನೆರವೇರಿಸಲಿಕ್ಕೆ ಇಲ್ಲಿ ಥರ ಹೋಗ್ತೀರಿ ಅವು ಏನೇನು ಬೇಡಿಕೆಗಳದಾಗ ಆ ಬೇಡಿಕೆಗಳನ್ನ ಖಂಡಿತವಾಗಿ ಈ ವರ್ಷದಲ್ಲಿ ನಾನು ಕೊಡ್ತೀನಿ ಅನ್ನೋ ಒಂದು ಭರವಸೆ ಸಮಸ್ತ ಜನತೆಗೆ ನನ್ನ ಪ್ರಕ್ರಿಯೆ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಪಾತ್ರ ಮುಗಿಸ್ತೇನೆ ಜೈ ಜೈ ಕರ್ನಾಟಕ ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ